Welcome to Sach Se Connection. I am Krishna from Bangalore. ಬೆಂಗಳೂರಿನ ಯಲಹಂಕದ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಸುಬ್ರಹ್ಮ ನಾಯ್ಕ್ ಅವರ ಹುಟ್ಟುಹಬ್ಬವನ್ನು ಕ್ಷೇತ್ರದ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರು ಅವರನ್ನು ಸನ್ಮಾನಿಸುವ ಮೂಲಕ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಜಯಣ್ಣ, ಚೇತನ್, ನಾಗೇಶ್, ಶಿವಣ್ಣ, ಸುರೇಶ್, ಪತ್ರಕರ್ತ ಉಮೇಶ್ ಮತ್ತು ಬೂತ್ ಅಧ್ಯಕ್ಷರುಗಳು ಉಪಸ್ಥಿತರಿದ್ದರು. ಹಾಗೆ ರಾಯಲ್ ಇಂದ್ರಪ್ರಸ್ಥ ಹೋಟೆಲ್ ಪಾರ್ಟಿ ಹಾಲ್ನಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸ್ನೇಹಿತರು, ಬಂಧು ಬಳಗದವರು ಮತ್ತು ಬಿ ನಾಗಪ್ಪ, ಗುರುಸ್ವಾಮಿ, ನಾರಾಯಣಸ್ವಾಮಿ, ನಟರಾಜ್, ಶೇಷಾದ್ರಿ, ಹರೀಶ್, ಮಹಿಳಾ ಮಣಿಗಳು, ಪದಾಧಿಕಾರಿಗಳು ಆಗಮಿಸಿ ಗೌರವಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.